ಹಂಗಾದ್ರೆ ಒಂದು ಸತ್ಯ ಹೇಳಿ, ನೀವು ಫುಟ್ಬಾಲ್ ಆಡ್ಬೇಕಾದ್ರೆ ಗೆದ್ದಾಗ ಸುಮ್ಮನೆ ಹೋಗ್ತಿದ್ರಂತೆ, ಸೋತಾಗ ಜಗಳ ಮಾಡ್ತಿದ್ರಂತೆ.
ಅದು ಮಾ ನಮ್ಮಲ್ಲಿ ನಮ್ಮ ಊರಿಂದು ಲಕ್ಷಣನೇ ಹಂಗೆ ಕ್ಯಾತ್ಸನ್ನದ್ದು. ಆಮೇಲೆ ಎಲ್ಲ
ಸರ್, ನಿಮಗೆ ಎಲ್ ಎಲ್ ಬಿ ಮಾಡಬೇಕು ಅಂತ ಅನಿಸಿದ್ದು ಯಾಕೆ?
ಅಲ್ಲಲ್ಲ ಎಲ್ ಎಲ್ ಬಿ ಮಾಡೋದು ಅಂದಿದ್ದು ನಿಮ್ಗೆ ಹೇಳ್ತೀನಿ, ಅಲ್ಲಿ ಬರ್ತೀನಿ. ಈಗ ನಾನು ನೈನ್ಟೀನ್ ಸೆವೆಂಟಿ ಫೈವ್ ಸೆವೆಂಟಿ ಸಿಕ್ಸಲ್ಲಿ I A S ಕೂತಿದ್ದೆ. ಆವಾಗ ಪ್ರಿಲಿಮ್ಸ್ ಗಿಲಿಮ್ಸ್ ಏನಿರಲಿಲ್ಲ.
ಹ್ಞೂ
ಅಷ್ಟೊತ್ತಿಗಾಗಲೇ ನನ್ನ ಮೇಲೆ ಒಂದು ಮೂವತ್ತು ಕೇಸು ಕ್ರಿಮಿನಲ್ ಕೇಸಸ್ ಇದ್ದು. ನಾನು ಮೊದಲು ಆ ವಯಸ್ಸಲ್ಲಿ ನನ್ನ ರೂಮ್ಗೆ ಆಚೆಯಿಂದ ಬೀಗ ಹಾಕ್ಸ್ಕೊಂಡು ಒಳಗಡೆ ಮಲ್ಕೊಂಡ್ಬಿಡ್ತಾಯಿದ್ದೆ.
ಹೌದಾ? ಯಾಕೆ?
ಆಚೆ ಬೀಗ, ನಾನು ಎದ್ದೇಳು ಆಚೆಗೆ ಹೋಗ್ಬೇಕು ಅನ್ನೋವಾಗ ಯಾರಿಗಾದರೂ ಕಿಟಕಿ ತೆಗೆದು ಕರೆದ್ಬಿಟ್ಟು ಬೀಗದ ಕೊಟ್ಟು ಬೀಗ ತೆಗೆಸ್ಕೊಂಡು ಆಚೆ ಬರ್ತಾಯಿದ್ದೆ. ನಾನು ರೆಸ್ಟ್ ಮಾಡ್ತಿದ್ದ ಪದ್ಧತಿ ಆ ಥರ.
ಎಷ್ಟು ದೇಶ ಸುತ್ತಿದ್ರಿ?
ನಾನು ಪ್ರಪಂಚದಲ್ಲಿ ಯಾವ ದೇಶನೂ ಬಿಟ್ಟಿಲ್ಲ.
ಹೌದಾ? ಹ್ಞೂ
ನಾನು ಎಲ್ಲ ದೇಶನೂ ಕೂಡ ನೋಡೋ ಅಂಥ ಒಂದು ಅವಕಾಶ ಕೋಆಪ್ರೇಟಿವ್ ಮೂಮೆಂಟಿಂದ ನನಗೆ ಬಂದಿದ್ದು.
ಹ್ಞೂ
ಸರ್ಕಾರದಿಂದ ಏನು ನಾನು ಹೋಗಿಲ್ಲ.
ನಮಸ್ಕಾರ Vartha Bharati ಯ ವೀಕ್ಷಕರಿಗೆ. ಇವತ್ತು ನನ್ನ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವ್ರು ಯಾರಪ್ಪ ಅಂದರೆ ಕೆ.ಎನ್. ರಾಜಣ್ಣ. ನನ್ನ ಪ್ರಕಾರ ಇದಕ್ಕಿಂತ ಹೆಚ್ಚು ವಿವರಣೆ ಬೇಕಾಗಿಲ್ಲ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ ಸರ್?
ನಾನು ಭಾಳ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
Fine fine. ಮತ್ತು ನಾನು ನಿಮ್ಮ ಜೊತೆ ಮಾತಾಡುವಾಗ ರಾಜಕಾರಣಕ್ಕೆ ಹೊರತಾಗಿ ಒಂದಷ್ಟು ಬೇರೆ ವಿಷಯಗಳನ್ನು ಮಾತಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನನಗೆ ಅಂಥ ವಿಷಯಗಳು ಗೊತ್ತಾದವು, ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಅದಕ್ಕೆ ಮಾತಾಡ್ತಿದ್ದೀನಿ. ಮೊದಲು ಆಫ್ the record ಅನ್ನುವಂಥ ಒಂದು ಸೆಗ್ಮೆಂಟ್ ಮಾತಾಡೋಣ.
ನಮ್ಮದೇನು ಆಫು ಗೀಫ್ ಏನು ಬೇಡ, ಎಲ್ಲ ಆನೆ ಮಾತಾಡಪ್ಪ, ಏನು ತೊಂದರೆ ಇಲ್ಲ.
ಅಲ್ಲ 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 ಹಂಗಲ್ಲ. ಆಫ್ the record ಅಂದರೆ ನಿಮ್ಮ ಸ್ಕೂಲ್ ಎಜುಕೇಷನ್ ಹೆಂಗಿತ್ತು, ಆಮೇಲೆ ನಿಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು, ಯಾಕೆ ಪಾಲಿಟಿಕ್ಸಿಗೆ ಬಂದ್ರಿ, ಅದು ಆಮೇಲಿನ ಪಾಲಿಟಿಕ್ಸು, ಹಾರ್ಡ್ ಪಾಲಿಟಿಕ್ಸು ಎಲ್ಲ ಇದ್ದೇ ಇರ್ತದೆ. ಸೊ ಮೊದಲು ನಿಮ್ಮ ಸ್ಕೂಲ್ ಎಜುಕೇಷನ್ ಎಜುಕೇಷನ್ ಹೇಗಿತ್ತು ಅನ್ನೋದು ಒಂಚೂರು ಹೇಳಿ.
ನಾನು ಯಾವುದೇ ಗೊತ್ತು ಗುರಿ ಇಲ್ಲದೆ ಬೆಳೆದಂಥವನು. ನಂದು ಯಾವುದು ಕೂಡ ಇಂಥದ್ದು ಆಗಬೇಕು, ಇಂಥದ್ದು ಓದಬೇಕು, ಹಾಗೆ ಹೀಗೆ ಅಂತ ಏನು ನಮ್ಮಲ್ಲಿ ಯಾವುದೇ ಆ ಥರ ಒಂದು ಅಜೆಂಡಾನೇ ಇಲ್ಲ. ನಾನು ಪ್ರೈಮರಿ ಸ್ಕೂಲು ಸೇರಿದೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ. ಎಲ್ಲಿ ಅಂದರೆ ಕುದೂರಲ್ಲಿ ಸೇರಿದ್ದು ನಾನು. ನಮ್ಮ ಸ್ವಂತ ಹುಟ್ಟಿದಂಥ ಊರು ಕುದೂರು ಪಕ್ಕ ಒಂದೂವರೆ ಕಿಲೋಮೀಟ್ರಲ್ಲಿ ಪರ್ವತನಹಳ್ಳಿ ಅಂತ ಊರಿದೆ, ಅಲ್ಲಿಯವರು ನಾನು. ಅಲ್ಲಿ ನಮ್ಮ ತಂದೆ ಊರದು, ಕ್ಯಾತ್ಸನ್ನು ನಮ್ಮ ತಾಯಿ ಊರು. ಸರಿ, ನಾನಲ್ಲಿ ಸೇರಿದೆ. ನನಗೆ ನಮ್ಮ ತಾಯಿ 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 ತಂದೆ ಅಂದರೆ ನಮ್ಮ ತಾತ ಅಜ್ಜಿ ಇಬ್ಬರೂ. ಆಗ ಬಸ್ಗಳೆಲ್ಲ ಇರಲಿಲ್ಲಲ್ಲ, ಫಿಫ್ಟಿ ಸಿಕ್ಸ್ ಫಿಫ್ಟಿ ಸೆವೆನ್ ಅಂದರೆ ಬಸ್ಸು ಇಲ್ಲ, ರಸ್ತೆಗಳು ಇರ್ತಿರಲಿಲ್ಲ. ಸರಿ, ನಮ್ಮ ಮನೆಯಿಂದ ಇಲ್ಲಿ ಕ್ಯಾಸರಿನಿಂದ ಎತ್ತಿನ ಗಾಡಿ ಕಟ್ಕೊಂಡು ಬೆಳಿಗ್ಗೆ ಹೊರಟು ಸಾಯಂಕಾಲ ಬಂದರು ಊರಿಗೆ. ಅಲ್ಲಿಗೆ ಅವರು ಸರಿ ಬರ್ತಾನೆ ಸ್ಕೂಲಿಂದ ಅಂತೇಳಿ ಅವರು ನಮ್ಮ ಮನೆಯಲ್ಲಿ ಇದ್ಬಿಟ್ರು. ಒಂದು ನಮ್ಮ ಸ್ಕೂಲಿಗೂ ಮನೆಗೂ ಮಧ್ಯೆ ಒಂದು ಹಳ್ಳ ಬರ್ತದೆ. ಅದು ಕುದೂರು ಬೆಟ್ಟದ ಮೇಲೆ ಮಳೆ ಬಿದ್ದರೆ ಹೇಗ್ದಮ್ ದೊಡ್ಡ ಹಳ್ಳ ಬರ್ತದೆ. ಅಲ್ಲಿ ಸೇತುವೆ ಗೀತುವೆ ಏನಿಲ್ಲ. ಹಳ್ಳದಲ್ಲಿ ನೀರಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಇವ್ರು ಬಂದದ ದಿವಸ ಮಳೆ ಬಂದ್ಬಿಟ್ಟಿದೆ.
ಹಳ್ಳ ಇತ್ತಲ್ಲ, ನಾನು ಊರಿಗೆ ಹೋಗಲಿಲ್ಲ. ಕುದೂರಲ್ಲೇ ಕುದೂರಮ್ಮನ ದೇವಸ್ಥಾನದ ಎದುರುಗಡೆ ನಮ್ಮದೊಂದು ಮನೆ ಇತ್ತು, ದೊಡ್ಡ ಮನೆ ಇತ್ತು. ಸರಿ, ನಾನು ಅಲ್ಲಿ ಸ್ಕೂಲ್ ಮುಗಿಸ್ಕೊಂಡು ಈ ಮನೆಗೆ ಬಂದೆ. ರಾತ್ರಿ ಬಂದವರು ಮನೆಯಿಂದ ನನಗೆ ಲಾಟಿನ ಹಿಡ್ಕೊಂಡು ಊಟ ತಗೊಂಬಂದರು, ಊಟ ಹಾಕಿದ್ರು. ಸರಿ, ಬಂದು ಮಲ್ಕೊಂಡೆ. ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಅಜ್ಜಿನೂ ತಾತ ಎತ್ತಿನ ಗಾಡಿ ಕಟ್ಕೊಂಡು, ನಾನು ಹೋಗ್ಲಿಲ್ವಲ್ಲ ರಾತ್ರಿ, ಅವ್ರಿಗೆ ಕೋಪ ಬಂದ್ಬಿಟ್ಟಿರ್ತದೆ. ಸರಿ, ಎತ್ತಿನ ಗಾಡಿ ಕಟ್ಕೊಂಡು ಸೀದಾ ಕುದೂರು ಮನೆಗೆ ಬಂದು ನಡೆಯೋ ಊರಿಗೆ ಹೋಗೋಣ ಅಂತೇಳಿ ಅಲ್ಲಿದ್ದ ಪುಸ್ತಕ ತಗೊಂಡು, ಬಟ್ಟೆನೂ ಇರಲಿಲ್ಲ, ಪುಸ್ತಕ ತಗೊಂಡು ಗಾಡೀಲಿ ಕೂಡಿಸ್ಕೊಂಡು ಕ್ಯಾತ್ಸರ್ ಕರ್ಕೊಂಬಂದು ಇಲ್ಲಿ ಪ್ರೈಮರಿ ಸ್ಕೂಲಿಗೆ ಸೇರಿಸಿದ್ರು. ಕ್ಯಾತ್ಸರದಲ್ಲಿ ನಮ್ಮ ಮನೆ ಪಕ್ಕನೇ ಸ್ಕೂಲಿತ್ತು, ಎಲ್ಲ ಇತ್ತು. ನಾನೊಂದು ನಾಲ್ಕನೇ ಕ್ಲಾಸ್ ಬೆ ಓದೋ ಅಷ್ಟೊತ್ತಿಗೆ ನಮ್ಮ ತಾತಂದು ನಮ್ಮದೇ ಸ್ವಂತ ಗರಡಿ ಮನೆ. ನಮ್ಮ ತಾತನ ಏನು ಆಸೆ ಅಂದರೆ ನನ್ನನ್ನು ಕುಸ್ತಿ ಪೈಲ್ವಾನನ್ನು ಮಾಡಬೇಕು ಅಂತ ಆಸೆ ಹೋಯ್ತು. ಹೀಗಾಗಿ ಆ ಗರಡಿ ಮನೆಯಲ್ಲಿ ಕರ್ಕೊಂಡು ಹೋಗೋದು, ಕೆಮ್ಮಣ್ಣಲ್ಲೆಲ್ಲ ಇದು ಮಾಡಿಸೋ ನಮ್ಮ ತಾತ, ಸಾಮೆಲ್ಲ ಮಾಡಿಸೋರು. ಆಮೇಲಿಂದ ಪಕ್ಕದಲ್ಲಿ ತಣ್ಣೀರು ಬಾವಿ ಇತ್ತಲ್ಲ, ತಣ್ಣೀರು ಉಯ್ದ್ಬಿಡೋರು ನನಗೆ. ಹಾಗಾಗಿ ನನಗೆ ಟಿ ಬಿ ಅಟ್ಯಾಕ್ ಆಗ್ಬಿಡ್ತು. ಟಿ ಬಿ ಅಟ್ಯಾಕ್ ಆದಾಗ ನಮ್ಮ ತಾತ ಎಷ್ಟು ಗಟ್ಟಿ ಮನುಷ್ಯ ಅಂದರೆ, ನಮ್ಮ ಮನೆ ಬಾಗಿಲಲ್ಲಿ ನನ್ನ ಭುಜದ ಮೇಲೆ ಕೂಡಿಸ್ಕೊಂಡ್ರೆ, ಈಗ ತುಮಕೂರು ಡೆಪ್ಟಿ ಕಮಿಷನರ್ ಆಫೀಸ್ ಪಕ್ಕ ಒಂದು ಟಿ ಬಿ ಹಾಸ್ಪಿಟ್ಲ್ ಇತ್ತು, ಅಲ್ಲಿನವರೆಗೂ ಎಲ್ಲೂ ಇಳಿಸ್ತಾ ಇರಲಿಲ್ಲ ನನಗೆ. ಸುಮಾರು ಹೆಚ್ಚು ಕಡಿಮೆ ಹನ್ನೆರಡು ಕಿಲೋಮೀಟ್ರ್ ಮೇಲಾಗ್ತದೆ. ಈಗ ನಮ್ಮ ಮನೆಯಿಂದ ಇನ್ನೂ ಒಳಗಡೆ ಇದ್ದಿದ್ದು ಅಲ್ಲಿ ಎರಡು ಕಿಲೋಮೀಟ್ರ್, ಎಲ್ಲ ಸೇರಿ ಟ್ವೆಲ್ವ್ ಕಿಲೋಮೀಟರ್ ಭುಜದ ಮೇಲೆ ಕೂಡಿಸ್ಕೊಂಡು ನಡ್ಕೊಂಡು ಇಲ್ಲಿಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗೋರು. ಅಲ್ಲಿ ಆಸ್ಪತ್ರೆಯಲ್ಲಿ ತೋರಿಸೋರು, ಅವರು ಮೆಡಿಸಿನ್ಗಳು ಅವು ಇವು ಎಲ್ಲ ಕೊಡೋರು. ಅಲ್ಲಿ ರಂಗನಾಥ್ ಡಾಕ್ಟ್ರು ಅಂತೇಳಿ ಗುಂಚಸ್ಕೋರಲ್ಲಿ ಒಬ್ಬ ಡಾಕ್ಟ್ರಿದ್ದ, ಮೆಡಿಸಿನ್ ಸ್ಟೋ ಅಂಗಡಿಗೆ ಹೋಗಿ ಅಲ್ಲಿ ಮೆಡಿಸಿನ್ ತಗೊಳ್ಳಿವು. ಆಮೇಲೆ ತುಮಕೂರಲ್ಲಿ ವಿರ್ಪಣ್ಣ ಹೋಟ್ಲು ಖಾಲಿ ದೋಸೆ ಭಾಳ ಫೇಮಸ್ಸು. ಅಲ್ಲಿ ಆ ವಿರ್ಪಣ್ಣ ಹೋಟ್ಲಿಗೆ ಕರ್ಕೊಂಡೋಗಿ ನಮ್ಮ ತಾತ ದೋಸೆ ಕೊಡಿಸಿ ಆಮೇಲೆ ಊರಿಗೆ ಕರ್ಕೊಂಬರೋರು. ಮತ್ತು ನನ್ನ ಟಿ ಬಿ ಅಟ್ಯಾಕ್ ಆದಮೇಲೆ ನಮ್ಮ ಅಜ್ಜಿ ನಮ್ಮ ತಾತನ ಮೇಲೆ ಜಗಳ ಮಾಡಿ ನನ್ನನ್ನು ಗರಡಿ ಮನೆಗೆ ಹೋಗೋದು ತಪ್ಪಿಸಿದ್ರು, ಗರಡಿ ಮನೆಗೆ ತಪ್ಪಿಸಿದ್ರು. ಆಮೇಲಿಂದ ನನಗೆ ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಓದಲಿಕ್ಕೆ ಇದಾಯಿತು. ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಅಲ್ಲ ಫಿಫ್ತ್ ಸ್ಟ್ಯಾಂಡರ್ಡಿಂದ ನಾನು ಸ್ಕೂಲ್ ಮಾನಿಟ್ರು. ನಾನು ಸ್ಕೂಲಲ್ಲಿ ಮಾನಿಟ್ರ್ ಕೆಲಸ ಮಾಡೋದು.
ಅವಾಗಿಂದ ಶುರುವಾಗಿದೆ ಪಾಲಿಟಿಕ್ಸು.
ಹಾಂ, ಹಾಗಾಗಿ ಈ ಲೀಡರ್ಶಿಪ್ ಅಲ್ಲಿಂದನೂ ನಾವು ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತೇಳಿ ನನಗೆ ನಾನು ಬೇಕಾದ್ರೆ ಧೈರ್ಯವಾಗಿ ಹೇಳಬಲ್ಲೆ. ಸರಿ, ಅಲ್ಲಿಂದ ಲೀ ನಾನು ಆವಾಗ ಎಲೆ ಎಲೆಕ್ಷನ್ಗಳು ಮಾಡೋರು ಸ್ಕೂಲಲ್ಲಿ, ಸ್ಕೂಲ್ ರೂಮಲ್ಲಿ. ಸರಿ, ನಾನು ಅದು ಇದೆ. ಮತ್ತು ಹೈಸ್ಕೂಲು ಸಿದ್ಧಗಂಗಾ ಮಠಕ್ಕೆ ಹೋದೆ ಸಿಕ್ಸ್ಟಿ ಫೋರಲ್ಲಿ.
ಹಾಂ, ಆ್ಯಕ್ಚುಲಿ ನಾನು ನಿಮ್ಗೆ ಅದನ್ನು ಕೇಳೋಣ ಅನ್ಕೋತಾ ಇದ್ದೆ. ಅಂದರೆ ನಿಮ್ಮ ಏನು ವ್ಯಕ್ತಿತ್ವ ರೂಪುಗೊಳ್ಳೋದ್ರಲ್ಲಿ ಅಥವಾ ಒಟ್ಟಿನಲ್ಲಿ ಸಿದ್ಧಗಂಗಾ ಶ್ರೀಗಳ ಇನ್ಫ್ಲೂಯೆನ್ಸು ನಿಮ್ಮ ಮೇಲೆ ಯಾವ ರೀತಿ ಇದೆ ಅಂತ.
ನಾನು ಒಂದು ಮಾನಿಟ್ರ್ ಕಂಪಲ್ಸರಿ ಇರ್ತಾಯಿದ್ದೆ ಪ್ರತಿ ವರ್ಷವೂ.
ಜೊತೆಗೆ ನಾನು ಮಿಡ್ಲ್ ಸ್ಕೂಲಿಂದನೂ ಕೂಡ ನಾನು ಫುಟ್ಬಾಲ್ ಆಡ್ತಾಯಿದ್ದೆ. ಫುಟ್ಬಾಲ್ ನಾನೇ ಕ್ಯಾಪ್ಟನ್ ಇರ್ತಿದ್ದೆ, ಮಿಡ್ಲ್ ಸ್ಕೂಲಲ್ಲಿ ಇರ್ತಿದ್ದೆ, ಹೈಸ್ಕೂಲಲ್ಲಿದ್ದೆ, ಕಾಲೇಜಲ್ಲೂ ಇದ್ದೆ.
ಹಂಗಾದ್ರೆ ಒಂದು ಸತ್ಯ ಹೇಳಿ, ನೀವು ಫುಟ್ಬಾಲ್ ಆಡ್ಬೇಕಾದ್ರೆ ಗೆದ್ದಾಗ ಸುಮ್ಮನೆ ಹೋಗ್ತಿದ್ರಂತೆ, ಸೋತಾಗ ಜಗಳ ಮಾಡ್ತಿದ್ರಂತೆ.
ಅದು ಮಾ ನಮ್ಮಲ್ಲಿ ನಮ್ಮ ಊರಿಂದು ಲಕ್ಷಣನೇ ಹಂಗೆ ಕ್ಯಾತ್ಸಂದ್ರದ್ದು. ನಾವೆಲ್ಲ ಹೆಂಗೆ ಅಂದರೆ, ನಾವು ಭಾಳಷ್ಟು ಅರಸೀಕೆರೆಗೆಲ್ಲ ಟೀಮ್ ತೊಗೊಂಡು, ಮೂನ್ಲೈಟ್ ಅಂತ ಒಂದು ಟೀಮ್ ಇತ್ತು ನಮ್ಮಲ್ಲಿ. ಭಾಳ ಒಳ್ಳೆ ಪ್ಲೇಯರ್ಸು, ಎಲ್ಲ ರಫಿಯನ್ಸು. ಈ ನಮ್ಮವ್ರ ಫೀಲ್ಡಿಗೆ ಬರ್ತಾರೆ ಅಂದರೆ ಅವ್ನು ಎಂಥ ಸ್ಟ್ರಾಂಗ್ ಟೀಮ್ ಇದ್ದರೂ ವೀಕ್ ವೀಕ್ ಹಾಕ್ಬಿಡು. ಇಲ್ಲಿ ಫೈವ್ ಫಿಫ್ಟೀನ್ ಮೇಲೂ ಬಂದು ಆಡ್ತಾಯಿದ್ದು ನಾವು. ಇಲ್ಲಿ ಡಿಫೆನ್ಸ್ ಇದೆಯಲ್ಲ, ಅದ್ರ ಮೇಲೂ ಆಡ್ತಾಯಿದ್ದೋ. ನಮ್ಮವ್ರು ಒರಟಂದರೆ ಒರಟು. ನಾವು ಯಾವತ್ತೂ ನನಗೆ ಜ್ಞಾಪಕ ಇರೋಂಗೆ ನಾವು ಎಲ್ಲೂ ಸೋತು ಬಂದಿಲ್ಲ. ಏನಾರ ಜಗಳ ಆಗಲಿ, ಅದಾಗಲಿ, ಇದಾಗಲಿ, ಏನಾರ ಮಾಡಿ ಗೆದ್ದೇ ಹೋಗ್ತಾಯಿದ್ರು.
ಅದನ್ನೇ ನಾನು ಕೇಳಿದ್ದು.
ನಾವು ಸೋತೆ ನಮಗೆ ಗೊತ್ತೇ ಇಲ್ಲ ನಮಗೆ ಫುಟ್ಬಾಲಲ್ಲಿ. ಆ ರೀತಿ ಎಲ್ಲ ನಾವು ಆಗ ಫುಟ್ಬಾಲ್ ಆಡ್ತಾಯಿದ್ದೋ, ಕಾಲೇಜಲ್ಲೂ ಆಡ್ತಾಯಿದ್ದೆ, ಕ್ಯಾಪ್ಟನ್ ಇದ್ದೆ ನಾನು.
ನೀವು ಬಿ ಎಸ್ ಸಿ ತಾನೇ ಮಾಡಿದ್ದು?
B S C
ಹಾಂ, ಬಿ ಎಸ್ ಸಿ ಅದಾದಮೇಲೆ L L B.
B S C ಆದಮೇಲೆ ಎಲ್ ಎಲ್ ಬಿ.
ಅದ್ಯಾಕೆ ಹಂಗೆ ಬಂದ್ರಿ?
ಬಿ ಅಲ್ಲ, ಹಾಗೇನೆ ಆವಾಗೆಲ್ಲ ಹಾಗೇನೆ ಇದ್ದಿದ್ದು.
ಹ್ಞೂ
ಈಗ ಫೈವ್ ಇಯರ್ಸ್ ಕೋರ್ಸ್ ಅಂತೇಳಿ ಪಿ ಯು ಸಿ ಆಗ್ತಿದ್ದಂಗೆ ಎಲ್ಲ.
ಅಲ್ಲಲ್ಲ, ಸಾಮಾನ್ಯವಾಗಿ ಸೈನ್ಸ್ಗೆ ಹೋದವರು ಎಲ್ ಎಲ್ ಬಿ ಬರೋದು ಕಮ್ಮಿ ಅನ್ನೋ ಕಾರಣಕ್ಕಷ್ಟೇ, ಬರಲೇಬಾರ್ದಂತ.
ಹ್ಞೂ ಅಲ್ಲಿ ನಂದೊಂದು ಆಸೆ ಏನಿತ್ತಂದರೆ, ನಾನು ಬಿ ಎಸ್ ಸಿ ತೊಗೊಂಡಿದ್ದು ಫಿಸಿಕ್ಸು, ಮ್ಯಾಥ್ಸು ಮೇಜರು, ಆಮೇಲೆ ಕೆಮಿಸ್ಟ್ರಿ ಮೈನರ್. ಅವಾಗ ಪಿ ಎಮ್ ಸಿ ಅಂತ ಹೇಳಿ ನಾವು ಓದ್ತಕ್ಕಂಥ ಕಾಲದಲ್ಲಿ ಮೈಸೂರು ಯೂನಿವರ್ಸಿಟಿನಲ್ಲಿ ಇದ್ದಂಥ ಆಪ್ಷನ್ಸು.
ಮ್ಯಾಥ್ಸಲ್ಲಿ ನೀವು ಭಾಳ ಸ್ಟ್ರಾಂಗ್ ಅಂತ.
ನಾನು ಮ್ಯಾಥ್ಸಲ್ಲಿ ಏಯ್ಟಿ ಫೋರ್ ಪರ್ಸೆಂಟು. ನಾನೇನು ಜಾಸ್ತಿ ಅಂತ ಕಷ್ಟ ಬಿದ್ದು ಅಭ್ಯಾಸ ಮಾಡೋಕ್ಕೆ ಹೋಗೋದು ಅದು ಇದು ಏನಿಲ್ಲ, ಜಾಸ್ತಿ ಇರೋವು.
ಅಲ್ಲ, ನಿಮ್ಮ ಪಠ್ಯೇತರ ಚಟುವಟಿಕೆಗಳೇ ಜಾಸ್ತಿ ಇದ್ವಲ್ಲ
ನಾನು ಕ್ಲಾಸ್ಗೆ ಹೋಗೋದು ಭಾಳ ಅಪರೂಪ ಇರ್ತಾಯಿದ್ದೆ. ಬಂದು ಮನೆಯಲ್ಲಿ ಒಂದು ಒಂದು ಟೂ ಅವರ್ಸ್ ಓದ್ತಾಯಿದ್ದೆ ರಾತ್ರಿ, one one and half hour. Morning ಐದೂವರೆ ಆರು ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ಒಂದು ಗಂಟೆ ಓದ್ತಾಯಿದ್ದೆ. ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಸ್ಟ್ರೈಟ್ ಅವಲೇ ಏಳುವರೆ ಎಂಟು ಗಂಟೆಗೆ ಅವ್ರ ಪ್ರೊಫೆಸರ್ ಮನೆಗೆ ಹೋಗ್ಬಿಡ್ತಾಯಿದ್ದೆ. ರೀ, ಈ ಚಾಪ್ಟರ್ ರಾತ್ರಿ ನಾನು ಇದು ಮಾಡಿದೆ, ಇದು ಯಾಕೋ ನನಗೆ ಗೊತ್ತಾಗ್ತಾಯಿಲ್ಲ, ಸ್ವಲ್ಪ ಇದು ಹೇಳ್ಕೊಟ್ರಿ ಅಂತೇಳಿ. ಪಾಪ ಎಲ್ಲ ಪ್ರೊಫೆಸರ್ಸ್ಗಳು they are all very kind enough towards me. ಅವ್ರು ನಮ್ಮ ಅಂಬಿಕಾದೇವಿ ಅಂತ ಪ್ರೊಫೆಸರ್ ಇದ್ದರು. ಇಲ್ಲಿ ಮುನ್ಗವಿಯಪ್ಪ ಅಂತೇಳಿ ಇಲ್ಲಿ ಮರ್ಡ್ರಾದ್ರಲ್ಲ ಇಲ್ಲಿ ಗ್ಯಾಸ್ ಕಾಲೇಜಲ್ಲಿ, ಅವರು ನನಗೆ ಮ್ಯಾಥ್ಸ್ ಪ್ರೊಫೆಸರ್ ಇದ್ದರು. ಗುರುರಾಜರಾವ್ ಅಂತ ಇದ್ದರು, ಸುಭಾನ್ ನಕ್ತೆ ಅಂತ ಇದ್ದರು. ಆಮೇಲೆ ಎಲ್ಲ
ಸರ್. ನಿಮಗೆ ಎಲ್ ಎಲ್ ಬಿ ಮಾಡಬೇಕು ಅಂತ ಅನಿಸಿದ್ದು ಯಾಕೆ?
ಅಲ್ಲಲ್ಲ ಎಲ್ ಎಲ್ ಬಿ ಮಾಡೋದು ಬೇಕು ಅಂದಿದ್ದು ನಿಮ್ಗೆ ಹೇಳ್ತೀನಿ, ಅಲ್ಲಿಗೆ ಬರ್ತೀನಿ. ಈಗ ನಾನು ನೈನ್ಟೀನ್ ಸೆವೆಂಟಿ ಫೈವ್ ಸೆವೆಂಟಿ ಸಿಕ್ಸಲ್ಲಿ I A S ಕೂತಿದ್ದೆ. ಆವಾಗ ಪ್ರಿಲಿಮ್ಸ್ ಗಿಲಿಮ್ಸ್ ಏನಿರಲಿಲ್ಲ.
ಹ್ಞೂ
ಅಷ್ಟೊತ್ತಿಗಾಗಲೇ ನನ್ನ ಮೇಲೆ ಒಂದು ಮೂವತ್ತು ಕೇಸು ಕ್ರಿಮಿನಲ್ ಕೇಸಸ್ ಇದ್ದು.
ಆ ಕಾರಣಕ್ಕೋಸ್ಕರ ಎಲ್ ಎಲ್ ಬಿ ಹೋದ್ರೆ
ಆ ಕಾರಣಕ್ಕೋಸ್ಕರ ನಾನು ಎಲ್ಲೂ ಕೆಲಸಕ್ಕೆ ಹೋಗಲಿಲ್ಲ. ನಾನು
ಹೋಗಿದ್ರಂತೆ ಯಾವುದೋ ಸರ್ಕಾರಿ ಕೆಲಸಕ್ಕೆ ಹೋಗಿ ಒಂದು ಎರಡು ಮೂರು ತಿಂಗಳು ಮಾಡಿ ಬಂದ್ರಂತೆ.
ಅಲ್ಲೇನಾಯಿತು, ನಾನು ಈ ಕೆ ಎ ಎಸ್ ಎಕ್ಸಾಮಿನೇಷನ್ಗೆ ಎಲ್ಲ ಕೂತ್ಕೊಂಡು ಪಾಸ್ ಮಾಡ್ತಿದ್ರು, ನಾನು ಅಪಿಯರ್ ಆಗ್ತಾಯಿದ್ದೆ ಕೆ ಎ ಎಸ್ಗೆ, I A ಎಸ್ಗೂ ಕೂತಿದ್ದೆ. ಸರಿ, ಒಂದು ದಿವಸ ಹಿಂಗೆ ನಡ್ಕೊಂಬತ್ತಾ ಇದ್ದೆ. ನಾನಲ್ಲಿ L H two twenty seven ರೂಮಲ್ಲಿ ರೂಮ್ ಮಾಡ್ಕೊಂಡು ನಾನು ರಮೇಶ್ ಅಂತೇಳಿ ಎಲ್ಲ ರಿಟೈರ್ ಅವರು, ಈಗ ನಮ್ಮ labour commission joint labour commission Narasimhaiah ಅಂತ ಹೇಳಿ ನಾವೆಲ್ಲ ಒಟ್ಟಿಗೆ ಓದ್ತಾ ಇದ್ದೋ.
ಸರಿ, ಅಲ್ಲಿಂದ ನಾವು ಹಿಂಗೆ ನಡ್ಕೊಂಬಂದು ವಾಕ್ ಬರ್ತಾಯಿದ್ದೆವು. ನಾವು ವಾಕ್ ಬಂದು ಎಲ್ಲಿಗೆ ಅಂದರೆ ಮಾದಪ್ಪನ ಹೋಟ್ಲಿಗೆ ಹೋಗಿವೋ ಎಲ್ಲ ಏಳು ಏಳುವರೆಗೂ ಹಾಂ ನಡ್ಕೊಂಬರಿವೋ.
ಮುದ್ದೆ ಮಾದಪ್ಪನ ಹೋಟ್ಲು. ಹ್ಞೂ,
ನಡ್ಕೊಂಬಂದು ಅಲ್ಲಿ ಗಾಂಧಿನಗರದಲ್ಲಿ ಊಟ ಮಾಡಿಕೊಂಡು ತಿರ್ಗಾ ನಡ್ಕೊಂಡು ರೂಮ್ಗೆ ಹೋಗ್ತಿದ್ದು. ಜನರಲಿ ಅಲ್ಲಿ ರೂಮ್ಗೂ ತರಿಸಿವೋ, ಕೆಲವು ಸರಿ ನಡೆಯೋ ಬೇಜಾರು ಏನಿದ್ದು ಇದ್ದು ಅಂದ್ಕೊಂಡು ಬರ್ತಾಯಿದ್ದು. ನಾನು ಬರೋವಾಗ ಅಲ್ಲಿಗೆ ಎ ಜಿ ಆಫೀಸ್ ಮುಂದೆ ಭಾಳ ದೊಡ್ಡ ಕ್ಯೂ ಇತ್ತು. ನಾನು ಯಾಕಪ್ಪ ಇಷ್ಟೊಂದು ಕ್ಯೂ ಇದ್ದಾರಲ್ಲ ಇಲ್ಲಿ ಅಂದ್ಕೊಂಡೆ. ಸರ್ ಅದೇನೋ ಫಾರಮ್ಸ್ ಏನೋ ಎಕ್ಸಾಮಿನೇಷನ್ ಇದೆ, ಫಾರಮ್ಸ್ ಏನೋ ಕೊಡ್ತಾಯಿದ್ದಾರೆ, ಅದಕ್ಕೋಸ್ಕರ ಕ್ಯೂ ಸರ್ ಅಂತ ಹೇಳಿದ್ರು. ಸರಿ, ನಮ್ಮ ಪಾಡಿಗೆ ನಾವು ಹೋದೋ, ಅಲ್ಲಿ ಊಟ ಮಾಡ್ಕೊಂಡು ಸುಮಾರು ಎಂಟು ಕಾಲಷ್ಟೊತ್ತಿಗೆ ಬಂದು, ಯಾರು ಒಬ್ಬರು ಹುಡುಗರು ಇರಲಿಲ್ಲ, ಯಾರು ಜನನೂ ಇಲ್ಲ, ಕ್ಯೂ ಇರಲಿಲ್ಲ. ನಾವೊಂದು ಮೂರ್ನಾಲ್ಕು ಜನ ಇದ್ವಲ್ಲ, ನಾವು ಎಲ್ಲ ಫಾರಮ್ ತಗೊಂಡು ನಾವು ಸರಿ ಅಪ್ಲೈ ಮಾಡಿದ್ದು, ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಿದ್ರು. ನಾನು ಪಾಸಾದೆ, ಆರ್ಡರ್ಸು ಬಂತು ಆಡಿಟರ್ ಆಗಿ. ಸರಿ, ಆಡಿಟರ್ ಅಂತ ಹೋಗಿ ರಿಪೋರ್ಟ್ ಮಾಡಿದೆ ಎ ಜಿಸ್ ಆಫೀಸ್ಗೆ. ಆಮೇಲಿಂದ ಒಂದು ಇಪ್ಪತ್ತು ದಿವಸ ಆಯಿತು. ಇಪ್ಪತ್ತು ದಿವಸ ಆದಮೇಲೆ ಯಾವುದೋ ಒಂದು ಎಲೆಕ್ಷನ್ ಬಂತು. ಎಲೆಕ್ಷನ್ಗೆ ಅರ್ಜಿ ಹಾಕಬೇಕಾಗಿತ್ತು
ನಿಮ್ಗೆ ಎಲೆಕ್ಷನ್ ಮುಖ್ಯ ಇತ್ತು.
ಅರ್ಜಿ ಹಾಕಬೇಕಾಗಿತ್ತು. ಆವಾಗ ಇವರಿಗೆ ರಾಜೀನಾಮೆ ಬರ್ಕೊಂಡು ಹೋದೆ. ಅವರು ಇಲ್ಲ ಇಲ್ಲ, ನೀವು ಮುಂಚೆ ತರ್ಟಿ ಡೇಸ್ ನೋಟಿಸ್ ಕೊಡಬೇಕು, ನೀವು ನೋಟಿಸ್ ಕೊಟ್ಟಿಲ್ಲ, ಅದರಿಂದ ಒಂದು ತಿಂಗಳು ಸಂಬಳ ಕಟ್ಟಬೇಕು ಅಂದರು. ಎಷ್ಟು ಅಂದರೆ ಒಂಬೈನೂರ ಎಂಬತ್ತ ಏನೋ ಸಂಬಳ. ತಿರ್ಗಿ ಅವರು ಪಿ ಎ ಹೋಗಿ ಯಾವುದೋ ಚಲನ್ ಹಾಕ್ಕೊಟ್ರು, ತಗೊಂಡು ಒಂಬೈನೂರ ಎಂಬತ್ತೇನೋ ಸಂಬಳ ಅಂತೇಳಿ ದುಡ್ಡು
ಓ, ಅಂದರೆ ನೀವು ಕೆಲಸ ಮಾಡಿರೋದು ಅಲ್ಲಿ ದುಡ್ಡು ಕಟ್ಟೋಕ್ಕೆ.
ಅಲ್ಲಿ ದುಡ್ಡು ಕಟ್ಟಿ ನಂದು ರೆಸಿಗ್ನೇಷನ್ನು ಅಕ್ಸೆಪ್ಟ್ ಮಾಡಿಸ್ಕೊಂಡು ಹೋಗಿ ನಾನಲ್ಲಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದೆ. ಅದು ಒಂದು ಕೆಲಸಕ್ಕೆ ಸೇರಿದಂಥದ್ದು ನಿದರ್ಶನ ಅದು.
ಓಕೆ, ಈಗ ಅಡ್ವೊಕೇಟ್ ಆಗಿ ಏನು ಪ್ರಾಕ್ಟೀಸ್ ಮಾಡಿದ್ರಿ? ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿದ್ರಿ?
ನಾನು eighty four to ninety four ಮಾಡಿದ್ದೀನಿ, ಹತ್ತು ವರ್ಷ ಮಾಡಿದ್ದೀನಿ.
ಹತ್ತು ವರ್ಷ.
ನಾನು ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ, ನಾನು ಸಿವಿಲ್ ಸೈಡ್ ಮಾಡ್ತಾಯಿರಲಿಲ್ಲ. ನಮ್ಮ ಆಫೀಸಲ್ಲಿ ಒಂದು ಐದು ಜನ ಅಡ್ವೊಕೇಟ್ಸ್ ಇದ್ದೆವು ನಾವು. ನಾನು ಕ್ರಿಮಿನಲ್ ಸೈಡಲ್ಲಿ ನಾನು ನೋಡ್ಕೊಳ್ತಿದ್ದೆ. ನನ್ನ ಜೊತೆಯಲ್ಲಿ ಇನ್ನೊಬ್ಬರು ಬಿ ಡಿ ಗೋಪಾಲಕೃಷ್ಣ ಅಂತ ಇದ್ದರು. ಅವರು is a very intelligent fellow, ಅವರು ಕೂಡ ನೋಡ್ಕೊಳ್ತಾಯಿದ್ರು. ಇನ್ನು ಮಿಕ್ಕಾದವರೆಲ್ಲ ಸಿವಿಲ್ ಕೇಸಸ್ಸು ಮತ್ತು ರೆವಿನ್ಯೂ ಕೇಸಸ್ಸು ನೋಡ್ಕೊಳ್ಳೋರು. ನಾವು ಆ ಕಡೆ ಹೋಗ್ತಿರ್ಲಿಲ್ಲ, ಯಾಕೆಂದರೆ ಅಲ್ಲಿ it requires lot of ಇದು ಎಫರ್ಟ್ ಇರ್ತದೆ ಆ ಸಿವಿಲ್ ಸೈಡಲ್ಲಿ. ಅದು ನಾನು ಹೋಗ್ತಾ ಇಲ್ಲ, ನಮ್ಮ ಆಫೀಸಲ್ಲಿ ಮಾಡೋರು. ನೈಂಟಿ ಫೋರಲ್ಲಿ ನಾನು ಇಂಡಿಪೆಂಡೆಂಟ್ ಎಲೆಕ್ಷನ್ ನಿಂತನಲ್ಲ, ಎಲೆಕ್ಷನ್ ನಿಂತ ಮೇಲೆ ನಾನು ಇಪ್ಪತ್ತಾರು ಸಾವಿರ ಓಟ್ ತೊಗೊಂಡು ಸೋತ್ಬಿಟ್ಟೆ ಇಂಡಿಪೆಂಡೆಂಟ್ ತುಮಕೂರು ಸಿಟಿ. ಸರಿ, ಕೋರ್ಟ್ ಹತ್ರನೇ ಬಂದ್ಬಿಡೋರು ಇವರೆಲ್ಲ ಜನಗಳು, ಅವರು ಇವರು ಹುಡ್ಕೊಂಡು ಅದಕ್ಕೆ ಇದಕ್ಕೆ. ಈ ಕ್ರಿಮಿನಲ್ ಕೇಸಲ್ಲಿ ಯಾವ್ದಾದ್ರು ಕೇಸ್ ಎವಿಡೆನ್ಸ್ ಮಾಡಬೇಕು ಅಂತೇಳಿದ್ರೆ ನಮ್ಮ ತಲೆಯಲ್ಲಿ ಏನೇನೋ ಇಟ್ಕೊಂಡಿರ್ತೀವಿ ನಾವು, ನೋಡ್ಕೊಂಡು ಏನೋ ಮಾಡೋಕ್ಕಂತ. ಇವರೆಲ್ಲ ಬಂದುಬಿಟ್ರೆ ನಮ್ಮ ಮೂಡ್ ಆಫ್ ಆಗಿಬಿಡೋದು ಸುಮ್ಮನೆ.
ಹ್ಞೂ,
ಆಮೇಲೆ ನಮ್ಮದು ಕ್ವಾಲಿಟಿ ಕ್ಲೈಂಟ್ಗೆ ಅನ್ಯಾಯ ಆಗ್ತದೆ, ಕ್ವಾಲಿಟಿ ಸಫರ್ ಆಗ್ತದೆ ಅಂತೇಳಿ ನಾನು ಆಮೇಲೆ ಕೋರ್ಟ್ಗೆ ಹೋಗೋದು ಬಿಟ್ಟೆ. ನಮ್ಮ ಆಫೀಸ್ನವ್ರು ನೋಡ್ಕೊತಿದ್ರು, ಈಗಲೂ ಆಫೀಸ್ ಇದೆ.
ನೀವು ಈಗ ನಿಮ್ಮದೇನೋ ಬೇರೆ ಕೆಲಸಕ್ಕೆ ಸೇರಿದ್ರಿ, ಆಮೇಲೆ ಬಿಟ್ರಿ, ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡಿದ್ರಿ, ಬಿಟ್ರಿ, ಸರಿ. ಪಾಲಿಟಿಕ್ಸ್ಗೆ ಎಂಟ್ರಾಗಿದ್ದೆ ಹೆಂಗೆ?
ಪಾಲಿಟಿಕ್ಸಲ್ಲಿ ನೋಡಿ, ಸಿಕ್ಸ್ಟಿ ನೈನ್ವರೆಗೆ ನಾವು ಮೊದಲು ಪ್ರಜಾ ಸೋಷಲಿಸ್ಟ್ ಪಾರ್ಟಿನಲ್ಲಿ ನಾವೆಲ್ಲ ಸಿಂಪತೈಸರ್ಸು.
Six sympathi party worker ಉಂಟು, ಸಿಂಪತೈಸರ್ಸು ಉಂಟು.
ಸಿಂಪತೈಸರ್ಸ್ ಅಷ್ಟೇ, party workers, not party workers.
ಮತ್ತು ಸಿಕ್ಸ್ಟಿ ನೈನಲ್ಲಿ ಯಾವಾಗ ಇಂದಿರಾ ಗಾಂಧಿಯವರು ಈ socialistic pattern of society, privy purse ಅಬಾಲಿಷನ್ನು, bank ನ್ಯಾಷನಲೈಸೇಷನ್ನು, ಈ ಥರ ಸಮಾಜವಾದಿ ತತ್ವಗಳನ್ನು ಆಯಮ್ಮ ಹೆಚ್ಚು ಇದು ಮಾಡೋದ್ರಿಂದ ಮತ್ತು ಗರೀಬಿ ಹಟಾವ್ ಈ ಥರ ಎಲ್ಲ ಬಂದು ಅಲ್ಲ, ನಾವು ಅದರಿಂದ ಆಕರ್ಷಿತರಾಗಿ ನಾವು ಇಂದಿರಾ ಗಾಂಧಿಯವ್ರ ಜೊತೆ ಸೇರಿದೆವು.
ಯೂತ್ ಕಾಂಗ್ರೆಸ್ಗೆ
ಯೂತ್ ಕಾಂಗ್ರೆಸ್ಸಲ್ಲಿ ನಾನು ಮೊದಲು ತಾಲೂಕು ಕಾಂಗ್ರೆಸ್ ಸೆಕ್ರೆಟ್ರಿ ಆದೆ ಮೊದಲು, ಆಮೇಲೆ ತಾಲೂಕು ಕಾಂಗ್ರೆಸ್ ಪ್ರೆಸಿಡೆಂಟ್ ಆದೆ, ಮತ್ತು ಬ್ಲಾಕ್ ಕಾಂಗ್ರೆಸ್ಗೂ ಕೂಡ ಎಪ್ಪತ್ತರಲ್ಲಿ ನಾನು ಸೆಕ್ರೆಟ್ರಿ ಆದೆ, ಆಮೇಲಿಂದ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಜನರಲ್ ಸೆಕ್ರೆಟ್ರಿ ಆದೆ, ಆಮೇಲಿಂದ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟ್ರಿ ಆದೆ, ಸೆವೆಂಟಿ ಫೈವ್ಗೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದೆ ಡಿಸ್ಟ್ರಿಕ್ಟ್ಗೆ. ಸೊ ಈ ಥರದಲ್ಲಿ ಪಕ್ಷದಲ್ಲಿಯೂ ಕೂಡ ನಾನು, ಬಟ್ ಅವೆಲ್ಲನೂ ಕೂಡ ಯಾರು ಕೊಟ್ಟಿದ್ದೇನಲ್ಲ, ನಮ್ಮ ಸಂಘಟನೆ ನಮ್ಮ ಶಕ್ತಿ ಇದ್ರ ಮೇಲೆ ಹುಡುಕೊಂಬಂದು ನೀನು ಇದಾಗಪ್ಪ ಅದಾಗಪ್ಪ ಅಂತೆಲ್ಲ ಹೇಳಿದ್ರು. ಈ
ನೀವು ಆವಾಗ ಯಂಗ್ ಡೇಸಲ್ಲಿ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿರ್ತಿದ್ದಂತೆ.
ಹೌದೌದು ಹೌದು, ಅಗ್ರೆಸಿವ್ ಆಗಿರ್ತದೆ.
ಹ್ಞೂ ಅಲ್ಲ, ಈಗಲೇ ಇಷ್ಟು ಅಗ್ರೆಸಿವ್ ಆಗಿದ್ದೀರಿ ಅಂದರೆ
ಇಲ್ಲೆಲ್ಲ ಈಗ ನಾವು ಒಂದು ಪರ್ಸೆಂಟ್ ಇಲ್ಲ, ನೀವು ಅದಕ್ಕೆ ಇದಕ್ಕೆ ಹೋಲಿಕೆ ಮಾಡೋಕ್ಕೆ ಹೋಗಬೇಡಿ.
ಹೌದಾ?
ಆವಾಗನೇ ಡಿಫ್ರೆಂಟ್ ರಾಜಣ್ಣ, ಈಗನೇ ಡಿಫ್ರೆಂಟ್ ರಾಜಣ್ಣ. ಸೊ ಆಗ ನಾನು ಎಲ್ಲ
ಆವಾಗ ನನಗೊಂದು ಮಾಹಿತಿ ಇದೇನು, ನಿಮ್ಮ ದೇವದುರ್ಗದ ಬೆಟ್ಟಕ್ಕೆ ರಾತ್ರಿ ರಾತ್ರಿ ಸುಮ್ಮನೆ ಹೋಗ್ಬಿಡ್ತಿದ್ರಂತೆ, ರಾತ್ರಿ ಪೂರ್ತಿ ಅಲ್ಲಿ ಇದ್ದು ಬರ್ತಿದ್ರಂತೆ, ಆ ಥರದ್ದೆಲ್ಲ ಹುಚ್ಚು ಸಾಹಸಗಳು ಮಾಡ್ತಿದ್ರ
ನಾನು ಒಂದೇನೆಂದರೆ ಆಗೆಲ್ಲ ನಾನು ದೇವರಾಯನದುರ್ಗ ಅಂತ ಹೇಳಿದ್ರೆ ವಾರಾನ್ಗಟ್ಟಲೆ ಇದ್ಬಿಡ್ತಾಯಿದ್ದೆ.
ವಾರಾನ್ಗಟ್ಲೆ.
ವಾರಾನ್ಗಟ್ಟಲೆ. ಅಲ್ಲಿ ಒಬ್ಬರು ನಮ್ಮ ಸಿ ಮನಸ್ಸು ಭಾಳ ಚೆನ್ನಾಗಿದೆ, ಒಬ್ಬರು ಬ್ರಾಹ್ಮಣರ ಮನೆ ಅದು. ಸರಿ, ನಾವು ಅವ್ರಿಗೆ ರೇಷನು ಅದು ಕೊಟ್ಬಿಡಿವ. ಭಾಳ ಒಳ್ಳೆಯ ಹೆಂಗಸು, ಒಳ್ಳೆಯ ಮನುಷ್ಯರು, ಫ್ಯಾಮಿಲಿ. ನಾವು ಹೋದಾಗ ಉಪ್ಪಿಟ್ಟು, ಮಧ್ಯಾಹ್ನಕ್ಕೆ ಅನ್ನ ಸಾರು, ರಾತ್ರಿಗೆ ಅನ್ನ ಸಾರು ಕೊಡೋರು. ಆವಾಗ ನಾನು ನಾನ್ ವೆಜ್ ತೊಗೋತಾ ಇರಲಿಲ್ಲ, ಅಡುಗೆ ಏನು ತೊಗೋತಾ ಇರಲಿಲ್ಲ. ನಾನು a teetotaler at that point of time.
ಹ್ಞೂ
ಅವರು ನಾನು ಎಷ್ಟು ದಿವಸನ ಇರಲಿ, ನಾನು ರೇಷನ್ ಗೀಷನ್ ಅಲ್ಲಿಂದ ತರಿಸಿ ಕೊಟ್ಟರೆ ಅವ್ರ ಕಡೆ ಅವರು ಎಲ್ಲ ಅಡುಗೆ ಮಾಡಿ ಹಾಕೋರು, ಊಟ ಮಾಡಿವೆ. ಸುಮ್ಮನೆ ತಿರುಗಾಡ್ಕೊಂಡು ಫಾರೆಸ್ಟಲ್ಲೆಲ್ಲ ಇರ್ತಾಯಿದ್ದೆ. ಏನೋ ಲೋನ್ಲಿನೆಸ್ ಇಷ್ಟಪಡ್ತಾಯಿದ್ದೆ ನಾನಾಗ.
ಈಗ
ಈಗನೂ ಲೋನ್ಲಿನೆಸ್ ಇಷ್ಟಪಡ್ತೀನಿ, ಬಟ್ ಅವಕಾಶ ಆಗ್ತಾಯಿಲ್ಲ.
ಹ್ಞೂ
ಈಗಲೂ ಒಂದೊಂದು ಸರಿ ಯಾವಾಗಲಾದ್ರೂ ಬೇಜಾರಾಗ್ಬಿಟ್ರೆ, ನಾನು ಮೊದಲು ಆ ವಯಸ್ಸಲ್ಲಿ ನನ್ನ ರೂಮ್ಗೆ ಆಚೆಯಿಂದ ಬೀಗ ಹಾಕ್ಸ್ಕೊಂಡು ಒಳಗಡೆ ಮಲ್ಕೊಂಡ್ಬಿಡ್ತಾಯಿದ್ದೆ.
ಹೌದಾ? ಯಾಕೆ
ಆಚೆ ಬೀಗ, ನಾನು ಎದ್ದೇಳು ಆಚೆಗೆ ಹೋಗ್ಬೇಕು ಅನ್ನೋವಾಗ ಯಾರಿಗಾದ್ರೂ ಕಿಟಕಿ ತೆಗೆದು ಕರೆದ್ಬಿಟ್ಟು ಬೀಗಕ್ಕೆ ಕೊಟ್ಟು ಬೀಗ ತೆಗೆಸ್ಕೊಂಡು ಆಚೆ ಬರ್ತಾಯಿದ್ದೆ. ನಾನು ರೆಸ್ಟ್ ಮಾಡ್ತಿದ್ದ ಪದ್ಧತಿ ಆ ಥರ. ಈಗನೂ ಕೂಡ ಒಮ್ಮೊಮ್ಮೆ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಒಂದು ದಿವಸ ಎರಡು ದಿವಸ ಹಂಗೆ ಇದ್ಬಿಡ್ತೀನಿ, ಸುಮ್ಮನೆ ಇದ್ಬಿಡ್ತೀನಿ.
ಸುಮ್ಮನಿರೋದು
ಏನಾದರೂ ಓದ್ಕೊಂಡು ಅದು ಇದು ಮಾಡ್ಕೊಂಡು ಇದ್ಬಿಡ್ತೀನಿ. ನಿದ್ದೆ ಬಂದ ನಿದ್ದೆ ಮಾಡ್ತೀನಿ, ನಿದ್ದೆ ಹೋದಾಗ ಪುಸ್ತಕ ತಗೊಂಡು ಓದ್ತೀನಿ. ಬಟ್ ನಂದೊಂದು ಹ್ಯಾಬಿಟ್ ಏನಿತ್ತಂದರೆ, ಮೊದಲು ನೀವು ಎರಡು ಗಂಟೆಗೆ ಹೋಗಿ ಮನೆಗೆ ಒಂದು ಅರ್ಧ ಗಂಟೆ ಏನಾದರೂ ಒಂದು ಕೆಟ್ಟ ಪೇಪರ್ ಇರಲಿ ಅಂಥದ್ರಲ್ಲಿ ಓದಬೇಕಿತ್ತು. ಓದಿದ್ರೆ ನಿದ್ದೆ ಬರ್ತಿಲ್ಲ, ನಿದ್ದೆನೇ ಬರ್ತಿರಲಿಲ್ಲ. ಅದೊಂದು ಹ್ಯಾಬಿಟ್ಟು ನನಗೆ ಇದ್ದಂಥದ್ದು.
ಈಗ?
ಈಗನೂ ಕೂಡ ಓದ್ತೀನಿ. ಈಗ ನ್ಯೂಸ್ ನೋಡೋದು ಕೊಟ್ಟೋಗ್ಬಿಡ್ತಾ ಇದ್ದೀನಿ ಈಗೆಲ್ಲ.
ಹ್ಞೂ
ನಾನೇನು ಬೇರೆ ಯಾವ ಚಾನಲ್ಲು ನೋಡಲ್ಲ, ಎಲ್ಲ ಚಾನಲ್ಲು ಈವನ್ ನಿಮ್ಮ ಅಲ್ ಜಜೀರಾ ಇರ್ತವೆ, ಅವು ವಿವನ್ನು ಮತ್ತು ಬಿ ಬಿ ಸಿ ಅಂಥವು ಇಂಥವು ಯಾವಿದ್ದಾವೆ, ನಮ್ಮ ಎಲ್ಲ ನ್ಯೂಸ್ ಚಾನಲ್ಲು ನೋಡಿ.
ನಿಮ್ಗೆ ಏನು ಅನಿಸ್ತದೆ ನ್ಯೂಸ್ ಚಾನಲ್ ನೋಡಿ?
ನ್ಯೂಸ್ ಚಾನಲ್ ನೋಡಿದಾಗ ಏನು ಅನಿಸುತ್ತೆ ಅಂದರೆ, ಎಲ್ಲರೂ ಸರಿಯಾಗಿ ಇದ್ದಾರೆ ಅಂತಲೂ ಹೇಳೋಂಗಿಲ್ಲ, ಎಲ್ಲರೂ ಕೆಟ್ಟವರು ಅಂತಲೂ ಹೇಳೋಂಗಿಲ್ಲ.
ಯಾಕೆ
ಕೆಲವು ಈಗ ನಾನು I like this Al Jazeera news channel.
ಈಗ ನೋಡಿ, ನೀವು ಭಾಳ ಸ್ಟ್ರೈಟಾಗಿ ಮಾತಾಡ್ತೀರಿ, ಅದಕ್ಕೆ ಫೇಮಸ್ ನೀವು.
ಹ್ಞೂ
ಹೇಳಿ ಕರೆಕ್ಟಾಗಿ, ಅದ್ರ ನ್ಯೂಸ್ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ಎಷ್ಟು ಉತ್ಪ್ರೇಕ್ಷೆ ಮಾಡ್ತಾರೆ ಅಂತನೋ ಅಥವಾ ಏನು ತಪ್ಪು ಮಾಡ್ತಾರೆ ಅಂತನೋ ಏನು ಅನಿಸುತ್ತೆ ನಿಮಗೆ?
ಹಾಗಲ್ಲ, ಕೆಲವೊಮ್ಮೆ ಸತ್ಯ ಮರೆಮಾಚಿ ತೋರಿಸ್ತಾರೆ, ನಮಗೆ ಗೊತ್ತಿರ್ತದೆ. ಈಗ ಒಂದು ನಿಮ್ಗೆ ಉದಾಹರಣೆ ಹೇಳಬೇಕು ಅಂದರೆ, ಮೊನ್ನೆ ಒಂದು just interaction with some news persons, ಅಲ್ಲಿ ಏನಾಯಿತು, ಏನು ಸರ್ ಇದು ಎಮ್ ಎಲ್ ಎಸೇ ತೀರ್ಮಾನ ಬೇಕಿಲ್ಲ, ನನಗೆ ಹೈಕಮಾಂಡ್ ಇದೆ ಅಂತ ಯಾರೋ ಲೀಡ್ರ್ ಹೇಳಿದ್ದಾರೆ. ನಾನು ಹೇಳಿದೆ, ನೋಡಿರಿ, ಎಮ್ ಎಲ್ ಎಸ್ಸೂ ಇರಬೇಕು, ಹೈಕಮಾಂಡೂ ಕೂಡ ಇರಬೇಕು. ಎಮ್ ಎಲ್ ಎಸ್ದಕ್ಕೆ ನಾನು ಒಂದು ದೃಷ್ಟಾಂತಗಳು ಭಾಳ ಹೇಳಿದೆ. ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ ಆಗುವಾಗ ಅವರು ವಿಧಾನಸಭಾ ಸದಸ್ಯರೇ ಇರಲಿಲ್ಲ. ಅವರು ಅವರನ್ನು ಎಲೆಕ್ಷನ್ ಮಾಡುವಂಥ ಕಾಲದಲ್ಲಿ ಉಮಾಶಂಕರ್ ದೀಕ್ಷಿತ್ ಅಬ್ಸರ್ವರ್ವಾಗಿ ಬಂದಿದ್ದರು. ಅವರು ಎಲ್ಲ ಮೆಂಬರ್ಸ್ಗಳದ್ದು ಒಪಿನಿಯನ್ ತೊಗೊಂಡ್ರು. ಒಪಿನಿಯನ್ ತಗೊಂಡ್ಮೇಲೆ Indira Gandhi on that particular day she was in ಇದು ಬಾಂಗ್ಲಾದೇಶ್.
ಹ್ಞೂ
ಇಲ್ಲಿಂದ ಅವರಿಗೆ ಸಂಪರ್ಕ ಮಾಡಿ ಈ ಥರ ಪರಿಸ್ಥಿತಿ ಇದೆ ಅಂತ ಹೇಳಿದ್ಮೇಲೆ ಆಯಿತು, ಯಾರಿಗೆ ಎಮ್ ಎಲ್ ಎಸ್ ಮೆಜಾರಿಟಿ ಹೇಳಿದ್ದಾರೆ ಅವ್ರನ್ನ ಲೀಡರ್ ಅಂತ ಡಿಕ್ಲೇರ್ ಮಾಡಿ ಅಂತೇಳಿ ದೇವರಾಜ ಅರಸನ್ನು ಡಿಕ್ಲೇರ್ ಮಾಡೋದು. ಈ ಒಂದು is not a member of the house.
ಇಲ್ಲಿ ನೀವು ಪಾಲಿಟಿಕ್ಸ್ ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಜಾಸ್ತಿ ಮಾತಾಡ್ಬಿಡ್ತೀರಿ ಅಲ್ಲಲ್ಲ, ಗೊತ್ತಾಯ್ತು.
ಅಲ್ಲಲ್ಲ, ನಾನು ಹೇಳೋದು ಅದನ್ನು ಉದಾಹರಣೆ ಹೇಳಿದೆ.
ಹ್ಞೂ
ನೀವೆಲ್ಲ ಮೀಡಿಯಾದಲ್ಲಿ ಏನು ತೋರಿಸ್ತಾರೆ, ನಾನು ಹೇಳಿದ್ದು ಎಮ್ ಎಲ್ ಎಗಳು ಬೇಕು, ಹೈಕಮಾಂಡೂ ಬೇಕು, ಹೈಕಮಾಂಡ್ದು ಫೈನಲ್ ಇರ್ತದೆ ಅಂತ ಇಟ್ಕೊಳ್ಳೋಣ. ಅಲ್ಲೆಲ್ಲ ಬರೀತಾರೆ, ನ್ಯೂಸಲ್ಲಿ ತೋರಿಸ್ತಾರೆ, ಎಮ್ ಎಲ್ ಎಗಳೇ ಸಾಕು, ಹೈಕಮಾಂಡ್ ಏನು ಬೇಕಿಲ್ಲ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಇದಕ್ಕೆ ನಾವು ಏನು ಹೇಳೋದು? ನಾವು ಅದೇನೋ ತೋರಿಸ್ಕೊಂಡು ನಾನೇನು ಅದಕ್ಕೆ ಹಂಗಂದ ಅಂತ ಹೇಳಿದ್ರು ನಾನೇನು ಕೇರ್ ಮಾಡಲ್ಲ, ಬೇರೆ ವಿಚಾರ. ಆದರೆ ಸತ್ಯನ ತೋರಿಸೋದ್ರಲ್ಲಿ, ಜನಗೆ ಮನವರಿಕೆ ಮಾಡಿಕೊಡೋದ್ರಲ್ಲಿ ಇವತ್ತು ಭಾಳಷ್ಟು ಚಾನಲ್ಗಳು ಹಿಂದೆ ಬೀಳ್ತಾ ಇದ್ದಾವೆ. ಇದು ಈ ಒಂದು ಪತ್ರಿಕಾ ರಂಗ ಅಂತ ಹೇಳಿದ್ರೆ it is a fourth estate. ಅದು ಅದು ದೇಶದಲ್ಲಿ ತನ್ನದೇ ಆದಂತಹ ಪ್ರಭಾವವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಮೊದಲೆಲ್ಲ ಒಂದು ನ್ಯೂಸ್ ಪೇಪರಲ್ಲಿ ಒಂದೇನಾದ್ರು ಎರಡು ಲೈನ್ ಬಂತು ಅಂದರೆ ನಾವೆಲ್ಲರೂ ಕೂಡ ಅದನ್ನು ಯಾವುದೇ ಯೋಚನೆ ಇಲ್ಲದೆ ಸತ್ಯ ಅಂತ ಒಪ್ಕೊಂಡ್ಬಿಡ್ತಾ ಇದ್ದು. ಈಗ ಯಾವುದೇ ನ್ಯೂಸ್ ಬಂದರೂ ಕೂಡ ಸತ್ಯ ಅಂತೇಳಿ ಏಕ್ದಮ್ ನಂಬಿಕೆನೇ ಬರೋದಿಲ್ಲ. ಅದು ಯಾವ ಕಡೆ ಹೋಗ್ತಾ ಇದೆ ಅನ್ನೋದನ್ನು ಊಹೆ ಮಾಡ್ಕೊಳ್ಳಿ.
ಮತ್ತೆ ಹಿಂದಕ್ಕೆ ಹೋಗಿ ಸರ್, ನಿಮ್ಮ ಕಾಲೇಜ್ ಡೇಸು ಮತ್ತು ಮತ್ತು ಪೊಲಿಟಿಕ್ಕಿಗೆ ಎಂಟ್ರಾಗ್ಸಿದಂಥ ಡೇಸ್ಗಳಲ್ಲಿ ಹಾಗೆ ಹೆಂಗಿತ್ತು ಪರಿಸ್ಥಿತಿ?
ನಾನು ನನಗೇನೆಂದರೆ, ನಾನು ಸಿಕ್ಸ್ಟಿ ಸೆವೆನಲ್ಲಿ ತುಮಕೂರು ಗೌರ್ಮೆಂಟ್ ಕಾಲೇಜಿಗೆ ಬಂದೆ. ತುಮಕೂರು ಗೌರ್ಮೆಂಟ್ ಕಾಲೇಜು ಭಾಳ ಬಿಗ್ಗೆಸ್ಟ್ ಕಾಲೇಜು ಆಗ ಆವತ್ತಿನ ಇದಕ್ಕೆ. ಈ ಎಷ್ಟೋ ಡಿಸ್ಟ್ರಿಕ್ಟ್ಗಳಲ್ಲಿ ಕಾಲೇಜ್ ಇರಲಿಲ್ಲ. ಈಗ ನಾಗಮಂಗಲ, ದೊಡ್ಡಬಳ್ಳಾಪುರ, ಹಿರಿಯೂರು, ಮತ್ತು ಮಧುಗಿರಿ ನಮ್ಮ ಡಿಸ್ಟ್ರಿಕ್ಟ್ ಪೂರ್ತಿ, ಹೀಗೆ ಎಲ್ಲ ಕಡೆಯಿಂದ ಬರೋರು ನಾಲ್ಕು ಸಾವಿರ ಜನ ಮಿನಿಮಮ್ ಇರ್ತಾಯಿದ್ರು. ಒಂದೊಂದು ಸೆಕ್ಷನಲ್ಲಿ ನೂರೈವತ್ತು ನೂರ ಅರವತ್ತು ಜನ ಇರೋರು. ಈ ಬೇರೆ ಕಡೆ ಹುಡುಗರುಗಳು ಬಂದವ್ರಿಗೆ ಅಡ್ಮಿಷನ್ ಕೊಡ್ತಾ ಇರಲಿಲ್ಲ. ಏ ನಮ್ಮಲ್ಲಿ ಜಾಗ ಇಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲಪ್ಪ, ಅದಕ್ಕೋಸ್ಕರ ಬೇಡ ಹಾಗೆ ಹೀಗೆ ಅಂತ ಅವ್ರ ಕಷ್ಟ ಹೇಳ್ಕೊಳ್ಳೋರು. ಸರಿ, ನನಗೆ ಈ ಹುಡುಗರುಗಳು ಬರೋರಲ್ಲ ಬೇರೆ ಕಡೆಯಿಂದ, ಸರ್ ಹೇಳಿ ನನ್ನೊಂದು ಅಡ್ಮಿಷನ್ ಮಾಡಿಸಿ ಅಂದ್ರೆ ಅವ್ರ ಅಪ್ಪ ಅಮ್ಮದಿರು ಬರೋರು ಆಗಲೇ. ನಾನು ಪ್ರಿನ್ಸಿಪಾಲ್ ಹತ್ರ ಹೋಗಿ ರೀ ಅಡ್ಮಿಷನ್ ಮಾಡ್ಬೇಕ್ರಿ ಹಂಗೆ ಹಿಂಗೆ ಅಂತೇಳಿ ಅವ್ರಿಗೆ ಒತ್ತಾಯ ಮಾಡಿ ಅಡ್ಮಿಷನ್ ಮಾಡಿಸ್ತಾ ಇದ್ದೆ. ಅದು ಒಂದು ಕಾಲೇಜಲ್ಲಿ ಏನಾಗ್ಬಿಡ್ತು, ಈ ಹುಡುಗರುಗಳು
ಈಗ ಎರಡು ರೀತಿ ಇರುತ್ತೆ ನೋಡಿ. ಕೆಲವ್ರಿಗೆ ಏನಾಗುತ್ತೆ, ನಾನು ಏನಾದರೂ ಮಾಡಿ ನಾನು ಲೀಡ್ ಮಾಡಬೇಕು, ನಾನು ಅಂದ್ಕೊಂಡಿದ್ದನ್ನು ಸಾಧಿಸ್ಬೇಕು ಅನ್ನೋದು ಒಂದು ಕೆಲವ್ರಿಗಿರುತ್ತೆ. ಇನ್ನು ಕೆಲವ್ರಿಗೆ ಕಾಲನೇ ಹಂಗೇನೋ ಒಂದು ವಾತಾವರಣವನ್ನು ಸೃಷ್ಟಿಸ್ಬಿಡುತ್ತೆ.
ನೋಡಿ,
ರಾಜಣ್ಣ ವಿಷಯದಲ್ಲಿ ಯಾವುದು?
ನಮಗೆ ಅವಾಗ ಏನಂದರೆ ಸಿಕ್ಸ್ಟಿ ನೈನಲ್ಲಿ ಕಾಂಗ್ರೆಸ್ ಸ್ಪ್ಲಿಟ್ ಆದಾಗ we are all went with Indira Gandhi. ಆಗ ಇಲ್ಲಿ ವೀರೇಂದ್ರ ಪಾಟೀಲ್ ಚೀಫ್ ಮಿನಿಸ್ಟರ್ ಇದ್ದರು. ಯಾರು ಏನೇ ಹೇಳಿ ಇವೆಲ್ಲ ಇತಿಹಾಸದಲ್ಲಿ ಮರ್ತ್ಬಿಡ್ತಾರೆ ಏನೋ ಗೊತ್ತಿಲ್ಲ. ಎಕ್ಸ್ಪೋ ಸೆವೆಂಟಿ ಅಂತೇಳಿ ಬರ್ತದಾಗ, ಎಕ್ಸ್ಪೋ ಸೆವೆಂಟಿ ಬಂದಾಗ ಅವರು ಜಪಾನ್ಗೆ ಕಳಿಸ್ತಾರೆ ಇವ್ರನ್ನೆಲ್ಲ, ಭಾಳಷ್ಟು ಜನಕ್ಕೆ ಎಲ್ಲ ಪಾಲಿಟಿಷಿಯನ್ಸ್ ಕಳಿಸ್ಬಿಡ್ತಾರೆ. ನಾವು ಅದನ್ನೇ ಇಶ್ಯೂ ಮಾಡ್ಕೊಂಡು, ಪಾಪ ಗಂಗರಾಜ್ ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ, ಏನಾಗಿದ್ದಾನೋ ಗೊತ್ತಿಲ್ಲ. ಆಗಿನ ಇದರಲ್ಲಿ ಎಚ್ ಡಿ ಗಂಗರಾಜು, ಇದೇ ರಮೇಶ್ ಕುಮಾರು, ಇವರೆಲ್ಲ ಸ್ಟೂಡೆಂಟ್ ಲೀಡರ್ಸ್ ಇಲ್ಲ. ರೋಷನ್ ಬೇಗ್ ಇದ್ದಾಗ, ರೇವಣ್ಣ, ಮತ್ತು ನಮ್ಮ ಇದಕ್ಕೆಲ್ಲನೂ ಕೂಡ ಅವತ್ತಿನ ಇದಕ್ಕೆ ಲೀಡರ್ ಅಂತ ಅಂದರೆ ನಮ್ಮ ಕ ಇದಾರಲ್ಲ ನಮ್ಮ ಕನಕನಪಾಳ್ಯದ ನಾಗರಾಜ್, ಕೆ ಎಮ್ ನಾಗರಾಜ್, ಇವರು ಆಗ ಈ ಯೂತ್ಸ್ ಇವ್ರನ್ನೆಲ್ಲ ಇದು ಮಾಡ್ಕೊಂಡು ನಮ್ಮ ಸೌತ್ ಕೆನರಾದಲ್ಲಿ ಮೊಯ್ದೀನ್ ಅಂತ ಹೇಳಿ ಒಬ್ಬರಿದ್ದರು ಪಾಪ, ಅವರಿದ್ದರು.
ಹೌದು.
ಇವರೆಲ್ಲರೂ ಕೂಡ ಆಗ ಎಕ್ಸ್ಪೋ ಸೆವೆಂಟಿ ವಿರುದ್ಧವಾಗಿ ಥ್ರೂಔಟ್ ಕರ್ನಾಟಕದಲ್ಲಿ ಒಂದು ಹುಡುಗರದ್ದು ಎಜುಕೇಷನನ್ನು ಮಾಡಬೇಕು ಅಂತ ಮಾಡು. ಅದು directly against the government. But ನಾವು ಇದನ್ನು ಎಕ್ಸ್ಪೋ ಸೆವೆಂಟಿನ ಉಪಯೋಗಿಸ್ಕೊಂಡು ಗಂಗರಾಜು ಇಲ್ಲಿ ಹಂಗ ಸ್ಟ್ರೈಕ್ ಎಲ್ಲ ಮಾಡ್ದ, ಇದೆಲ್ಲ ಆಯಿತು. ಅದು ಎಲ್ಲ ಕಾಲೇಜ್ಗಳಲ್ಲೂ ಸ್ಟ್ರೈಕ್ ಆಯಿತು. ಸ್ಟ್ರೈಕನ್ನು ಮಾಡುವಂಥದ್ದು ಇದು ಮಾಡೋದು. ನಿಮಗೆ ಇನ್ನೊಂದು ಆಶ್ಚರ್ಯ ಪಡ್ತೀರಿ, ಕೋಲಾರದಲ್ಲಿ ಸ್ಟ್ರೈಕ್ ಮಾಡೋದಿಲ್ಲ. ನಾವು ಏನೇನೋ ಸ ಎಲ್ಲ ಕಡೆ ಎಲ್ಲ ಕಾಲೇಜಲ್ಲೂ ಮಾಡ್ತಾರೆ. ಮೈಸೂರಿಂದ ಹಿಡಿದು ಎಲ್ಲ ಕಡೆ ಎಕ್ಸ್ಪೋ ಸೆವೆಂಟಿನಲ್ಲಿ ಸರ್ಕಾರದ ವಿರುದ್ಧ ಮಾಡ್ತಾರೆ. ಅದಕ್ಕೆ ಮುಂಚೆ ಹಿಂದಿ ಎಜುಟೇಷನ್ ಬರ್ತದೆ, ಅದು ಅಷ್ಟೊಂದು ಸಕ್ಸಸ್ಫುಲ್ ಏನಾಗೋದಿಲ್ಲ. ಇದು ಭಾಳ ಸಕ್ಸಸ್ಫುಲ್ ಆಗ್ತದೆ. ಕೋಲಾರದಲ್ಲಿ ಎಜುಟೇಷನ್ ಮಾಡೋದೇ ಇಲ್ಲ. ಆವಾಗ ಈ ಶ್ರೀನಿವಾಸ ಗೌಡ ಇದ್ದಾರಲ್ಲ ಈಗ ಲೀಡ್ರು, ಅವರು ಅವಾಗ ಸ್ಟೂಡೆಂಟ್ ಲೀಡ್ರಾಗ. ಈ ನಮ್ಮಲ್ಲೆಲ್ಲ ಮಾತಾಡ್ಕೊಂಡು ನಾವೇನು ಮಾಡಿಬಿಟ್ಟು ತುಮಕೂರಲ್ಲಿ ಏನೇ ಕೋಲಾರದಲ್ಲಿ ಇಷ್ಟೊಂದು ಅಲ್ಲೂ ಸ್ಟ್ರೆಂತ್ ಜಾಸ್ತಿ ಇತ್ತು, ಎರಡೂವರೆ ಮೂರು ಸಾವಿರ ಜನ ಇದ್ದರು. ಈ ಕೋಲಾರದಲ್ಲಿ ಏನೂ ಮಾಡ್ತಿಲ್ವಲ್ಲ ಅಂದ್ಬಿಟ್ಟು ನಾವು ಒಂದು ಹಳೆ ಸೀರೆ, ಅರಿಶಿನ ಕುಂಕುಮ, ಬಳೆ ಪಾರ್ಸಲ್ ಮಾಡ್ದೋ ಅವ್ರಿಗೆ ಬೇಕು ಅಂತ ಅವರಿಗೆ ಎನ್ಕರೇಜ್ ಮಾಡೋಕ್ಕೆ.
ಸರಿ, ಅದು ಮಾಡಿದ ಮೇಲೆ ಅವರು ಸ್ಟ್ರೈಕ್ ಮಾಡಿದ್ರು. ಹೀಗೆ ಸ್ಟೂಡೆಂಟ್ ಕೆರಿಯರಲ್ಲಿ ನಾವು ನಮ್ಮದೇ ಆದಂತಹ ಒಂದು ಯೋಚನೆಯಲ್ಲಿ ನಾವು ಏನು ಬೇಕೋ ಮಾಡಿರ್ತೀವಿ. ಮತ್ತು ನಾವು ಯಾವತ್ತೂ ಕೂಡ ಹುಡುಗರುಗಳಿಗೆ ಮತ್ತು ಹೊರಗಡೆ ಏನಾದ್ರು ಅನ್ ಅನಾನುಕೂಲ ಅನ್ಯಾಯಗಳಾದಾಗ ನಾವು ಪ್ರತಿಭಟನೆ ಮಾಡುವಂಥ ಒಂದು ಗ್ಯಾ ಗ್ಯಾಂಗ್ ನಮ್ಮ ಹತ್ರ ಇರ್ತಾಯಿದ್ದು. ಇನ್ನೊಂದು ನಿಮ್ಗೆ ಹೇಳಿದ್ರೆ ನಗ್ತೀರೋ ಏನೋ ಗೊತ್ತಿಲ್ಲ, ಇಲ್ಲಿ ನಮ್ಮ ರಾಮುಲು ಅಂತೇಳಿ ಮಿನಿಸ್ಟ್ರು ಬಂದರು. ಅವರು ಹೋಟೆಲ್ ರೇಟ್ಸು ಎಲ್ಲ ಅವರು ಆ ರಾಮ ಎಚ್ ಡಿ ರಾಮುಲು ಅಲ್ಲ, ಇಲ್ಲಿ ಬ್ಯಾಂಗ್ಳೂರು ಸಿಟಿನಲ್ಲಿ ಒಬ್ಬ ರಾಮುಲು ಅಂತ ಬಂದಿದ್ದರು, ದೇವರಾಜ ಅರಸ್ ಕಾಲದಲ್ಲಿ ಮಿನಿಸ್ಟ್ರ್ ಇದ್ದರು.
ಕೊಪ್ಪಳದವರು.
ಅವರು ಬಂದಾಗ ಬೆಂಗಳೂರಿನಲ್ಲಿ ತಿಂಡಿ ರೇಟ್ಸ್ ಎಲ್ಲ ರೆಗ್ಯುಲೇಟ್ ಮಾಡಬೇಕು ಅಂತ ಪ್ರ ಮಾಡಿದ್ರು. ನಾವು ಇದನ್ನು ಐದು ವರ್ಷ ಮುಂಚೆ ತುಮಕೂರಲ್ಲಿ ಮಾಡಿದ್ದು. ಯಾವುದೇ ಹೋಟ್ಲಲ್ಲಿ ಯಾವನ ರೇಟ್ ಜಾಸ್ತಿ ಮಾಡಬೇಕಂದ್ರೆ ಡೆಪ್ಟಿ ಕಮನ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ ನಮ್ಮನ್ನೆಲ್ಲ ಸ್ಟೂಡೆಂಟ್ ಲೀಡರ್ಸ್ನೆಲ್ಲ ಕರೆದು, ಹೋಟೆಲ್ ಓನರ್ಸ್ನೆಲ್ಲ ಕರೆದು, ಅಲ್ಲಿ ಒಂದು ಇಡ್ಲಿ ಎಷ್ಟು ಗ್ರಾಮ್ ಇರಬೇಕು, ಅದಕ್ಕೇನು ರೇಟ್ ಇರಬೇಕು, ಕಾಫಿ ಎಷ್ಟು ಮಿಲಿಮೀಟ್ರ್ ಇರಬೇಕು, ಅದಕ್ಕೇನು ರೇಟ್ ಇಡಬೇಕು, ದೋಸೆಗೆ ಎಷ್ಟು ಇರಬೇಕು, ತೂಕ ಎಷ್ಟು ಇರಬೇಕು ಅಂತ ಹೇಳಿ ಅಲ್ಲಿ ಡಿಸೈಡ್ ಮಾಡ್ತೀವಿ. ಅದ್ರ ಪ್ರಕಾರ ಒಂದು ದುಡ್ಡು ತೊಗೋಬೇಕಿತ್ತು. ಆ ರೀತಿಯಲ್ಲಿ ನಾವು ಯಾವುದೇ ಒಂದು ಜನಪರವಾದಂಥ ಇಶ್ಯೂಗಳು ಬಂದಾಗ
ಈಗ ನೀವು ಆಗ ಕಾಡು ಬಗ್ಗೆ ಮಾತಾಡಿದ್ರಿ ಮತ್ತು ಬೆಟ್ಟದ ಬಗ್ಗೆ ಮಾತಾಡಿದ್ರಿ. ನನಗೆ ಇನ್ನೂ ಒಂದು ಮಾಹಿತಿ ಇದೆ, ನೀವು ತುಂಬ ವಿದೇಶಕ್ಕೆ ಹೋಗ್ತೀರಿ, ತುಂಬ ದೇಶಗಳನ್ನ ಸುತ್ತಾಡಿದ್ದೀರಿ ಅಂತ.
ನಾನು
ಅದು ಕ್ರೇಜಾ ಅಥವಾ ಬೇರೆ ಏನಾದರೂ ನಿಮ್ಮ ಈ ಕೋಆಪರೇಟಿವ್ ಸೆಕ್ಟರ್ ಕಾರಣಕ್ಕೋಸ್ಕರ ಅಧ್ಯಯನಕ್ಕೆ ಅಂತನಾ, ಹೆಂಗೆ?
ಇಲ್ಲ, ಅದು ಕೋಆಪ್ರೇಟಿವ್ ಸೆಕ್ಟರ್ ಇಲ್ಲ. ನಾನು ನೈಂಟಿ ಟೂನಲ್ಲಿ ಇದು ಯಾವುದು this China ಮತ್ತು ಜಪಾನ್ ಎರಡಕ್ಕೂ ಕೂಡ ಸಿರಿಕಲ್ಚರ್ ರಿಸರ್ಚ್ಗೆ ಅಂತ ಹೋಗಿದ್ದೆ ನೈಂಟಿ ಟೂ. ಸರಿ, ಹೋದಾಗ ನಾವು ಸಿರಿಕಲ್ಚರ್ದು ಚೈನಾದಲ್ಲೂ ಕೂಡ ಯಾವ ಥರ ಇದೆ ಅಂತ ಹೇಳಿ ನೋಡ್ದು, ಮತ್ತು ಜಪಾನ್ನಲ್ಲೂ ಕೂಡ ನೋಡ್ದು. ಆದರೆ ಅಲ್ಲಿನ ಸಿಸ್ಟಮ್ಮೇ ಬೇರೆ, ನಮ್ಮ ಸಿಸ್ಟಮ್ಮೇ ಬೇರೆ. ಅದಾದ ಮೇಲೆ ಈ ವಿದೇಶಕ್ಕೆ ಹೋಗ್ತಕ್ಕಂಥದ್ದು ನಾನು ಮೂಮೆಂಟಲ್ಲಿ ಇರೋದ್ರಿಂದ ನಮಗೆ ನಾವು ಅಲ್ಲಿಯವರು ಇಲ್ಲಿ ಬಂದಾಗ ನಾವು ಅವರಿಗೆ ನಮ್ಮಲ್ಲಿರ್ತಕ್ಕಂಥದ್ದನ್ನು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ತೀವಿ. ನಮ್ಮನ್ನು ಅವರು ಇನ್ವೈಟ್ ಮಾಡ್ತಾರೆ. ಆ ನಾನು ಪ್ರಪಂಚದಲ್ಲಿ ಯಾವ ದೇಶನೂ ಬಿಟ್ಟಿಲ್ಲ.
ಎಷ್ಟು ದೇಶ ಸುತ್ತಿದ್ರಿ? ಹೌದಾ? ಹ್ಞೂ
ನಾನು ಎಲ್ಲ ದೇಶನೂ ಕೂಡ ನೋಡೋ ಅಂಥ ಒಂದು ಅವಕಾಶ ಕೋಆಪ್ರೇಟಿವ್ ಮೂಮೆಂಟಿಂದ ನನಗೆ ಬಂದಿದ್ದು.
ಹ್ಞೂ
ಸರ್ಕಾರದಿಂದ ಏನು ನಾನು ಹೋಗಿಲ್ಲ.
ಕೋಆಪರೇಟಿವ್ ಮೂಮೆಂಟ್ ಇದು.
ಕೋಆಪ್ರೇಟಿವ್ ಮೂಮೆಂಟಲ್ಲಿ ನಮ್ಮಲ್ಲಿ ನಾಬ್ಸ್ಕಾಬ್ ಇದೆ ಬಾಂಬೆನಲ್ಲಿ, ಅಲ್ಲಿ ವೈಸ್ ಪ್ರೆಸಿಡೆಂಟ್ ಇದೆ ಟೂ ತೌಸಂಡ್ ಟೂ ಇಂದ ಇದ್ದೀನಲ್ಲಿ, ಇದುವರೆಗೂ ಇದ್ದೀನಿ. ಅಲ್ಲಿ ನನಗೆ ಅಲ್ಲಿ ಭಾಳ ಇನ್ವಿಟೇಷನ್ಸ್ ಬರ್ತಿರ್ತವೆ. ಅಲ್ಲಿಂದ ನಾನು ಭಾಳಷ್ಟು ಬಾರಿ ವಿದೇಶಕ್ಕೂ ಕೂಡ ಹೋಗಿದ್ದೀನಿ. ಮತ್ತು ಅಪೆಕ್ಸ್ ಬ್ಯಾಂಕ್ನಿಂದ ಹೋಗಿದ್ದೀನಿ, ಮಾ ಕೋಆಪ್ರೇಟಿವ್ ಫೆಡ್ರೇಷನಿಂದ ಹೋಗಿದ್ದೀನಿ, ಮಾರ್ಕೆಟಿಂಗ್ ಫೆಡ್ರೇಷನಿಂದ ಕಳಿಸಿದ್ದಾರೆ.
ಮತ್ತು ಹೀಗೆ ಮತ್ತು ತುಮಕೂರು ಡಿ ಸಿ ಬ್ಯಾಂಕಿಂದ ಒಂದು ಸರಿ ಹೋಗಿದ್ದೀನಿ. ಹೀಗೆ ಎಲ್ಲ ಕಡೆ ಹೋಗಿದ್ದೀನಿ. ಅದಲ್ಲದೆ ಬೇರೆ ಬೇರೆ ಸಮಯದಲ್ಲೂ ಕೂಡ ಬೇರೆ ಬೇರೆ ಸಂದರ್ಭಗಳು ಬಂದಾಗ ಹೋಗ್ತಾ ಇರ್ತೀನಿ.
ಇದಿಷ್ಟು ರಾಜಣ್ಣ ಅವ್ರ ಮಾತುಗಳು. ವಾರ್ತಾ ಭಾರತಿಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಮಸ್ಕಾರ, ನಾನು ಧರಣೀಶ್ ಬೂಕನಕೆರೆ.